Tumakuru first crime news, ಜನಪರ ನ್ಯಾಯಪರ.
ಜೈ ಕರ್ನಾಟಕ ಗೆಳೆಯರ ಸಂಘದ ವತಿಯಿಂದ ಮಂಚೇನಹಳ್ಳಿ ಹಾಗೂ ಲಯನ್ಸ್ ಸಂಸ್ಥೆ ಗೌರಿಬಿದನೂರು, HDFC Bank Limited, Gauribidanur Red Cross ಸಂಸ್ಥೆ ಚಿಕ್ಕಬಳ್ಳಾಪುರ, ಕರ್ನಾಟಕ ರಕ್ಷಣಾ ವೇದಿಕೆ ಗೌರಿಬಿದನೂರು ತಾಲೂಕು ಘಟಕದ ಮಂಚೇನಹಳ್ಳಿ PHC ವೈದ್ಯರು, ಸಿಬ್ಬಂದಿ ವರ್ಗ ಹಾಗೂ ಆಶಾ ಕಾರ್ಯಕರ್ತೆಯರು ಇವರ ಸಂಯುಕ್ತ ಆಶ್ರಯದಲ್ಲಿ ಮಂಚೇನಹಳ್ಳಿ ಸರ್ಕಾರಿ ಆರೋಗ್ಯ ಕೇಂದ್ರ ಆವರಣದಲ್ಲಿ ಉಚಿತ ನೇತ್ರ ಪರೀಕ್ಷೆ ಮತ್ತು IOL ಅಳವಡಿಕೆ, BP ಮತ್ತು ಸಕ್ಕರೆ ಕಾಯಿಲೆ ಪರೀಕ್ಷಾ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಂಚೇನಹಳ್ಳಿ ತಾಲೂಕು ದಂಡಾಧಿಕಾರಿಗಳಾದ ದೀಪ್ತಿ ಎನ್ ರವರು ಆಗಮಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದರು. ತದನಂತರ ಈ ಶಿಬಿರದ ಅನುಕೂಲವನ್ನು ನಾಗರಿಕರಿಗೆ ಪಡೆದುಕೊಳ್ಳುವುದು ಹೇಗೆ ಎಂದು ತಿಳಿಸಿದರು. ಜೊತೆಗೆ ಈ ಶಿಬಿರ ಆಯೋಜನೆ ಮಾಡಿರುವ ಜೈ ಕರ್ನಾಟಕ ಗೆಳೆಯರ ಸಂಘ ಮಂಚೇನಹಳ್ಳಿ ಅವರಿಗೂ ಅಭಿನಂದನೆ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನುರಿತ ವೈದ್ಯರಿಂದ ಕಣ್ಣಿನ ಪರೀಕ್ಷೆ, ಉಚಿತ ಚಿಕಿತ್ಸೆ ನೀಡಲಾಗುತ್ತದೆ. ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಬೆಂಗಳೂರು ಪಶ್ಚಿಮ ಲಯನ್ಸ್ ಕಣ್ಣಾಸ್ಪತ್ರೆಗೆ ಈ ದಿನ ಅಂದರೆ ಚಿಕಿತ್ಸೆ ನೀಡಿದ ನಂತರ ಅವಶ್ಯಕತೆ ಇದ್ದಲ್ಲಿ ಚಿಕಿತ್ಸೆ ಪಡೆದ ರೋಗಿಗಳನ್ನು ಕರೆದುಕೊಂಡು ಹೋಗಿ ಉಚಿತ ಕಣ್ಣಿನ ಚಿಕಿತ್ಸೆ ನೀಡಲಾಗುವುದು. ಇದರ ಸದ್ಬಳಕೆಯನ್ನು ಉಪಯೋಗಿಸಿಕೊಳ್ಳುವಂತೆ ನಾಗರಿಕರಿಗೆ ತಿಳಿಸಿದರು. ಈ ರೀತಿ ಸಾಮಾಜಿಕ ಕಳಕಳಿ ಹೊಂದಿರುವ ಕಾರ್ಯಕ್ರಮಗಳನ್ನು ಆಯೋಜಿಸಿದವರು ಜೈ ಕರ್ನಾಟಕ ಗೆಳೆಯರ ಸಂಘದವರಿಗೆ ಅಭಿನಂದನೆಯನ್ನು ತಿಳಿಸುತ್ತಾ, ಎಲ್ಲ ಚಿಕಿತ್ಸೆಗೆ ಅಳವಡಿಸಲಾಗಿದ್ದ ಕೇಂದ್ರಗಳನ್ನು ವೀಕ್ಷಿಸಿದರು. ಈ ಸಂದರ್ಭದಲ್ಲಿ ಮಂಚೇನಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನವೀನ್, ಲಯನ್ಸ್ ಸಂಸ್ಥೆಯ ಉಪಾಧ್ಯಕ್ಷರಾದ ಜಬಿಯುಲ್ಲಾ, ಆಂಜನೇಯಲು, ಮಂಚೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನರಸಿಂಹಾರೆಡ್ಡಿ, ಮೊಖ್ತೆಯರ್, ಇಮ್ರಾನ್, ನೌಶಾದ್, ನರಸಪ್ಪ, ಜೈ ಕರ್ನಾಟಕ ಗೆಳೆಯರ ಬಳಗ ಸಂಘದ ಸಾಧು, ಮುರಳೀಧರ್, ಫಯಾಜ್ ಹಾಗೂ ಎಲ್ಲ ಸಂಘದ ಗೆಳೆಯರ ಬಳಗ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು, ಹಿರಿಯರು ಉಪಸ್ಥಿತಿಯಲ್ಲಿ ಇದ್ದರು.
ವೇದಿಕೆ ಮೇಲಿರುವಂಥ ತಹಸೀಲ್ದಾರ್ ಗಣ್ಯರು, ಅಧ್ಯಕ್ಷರು, ಎಲ್ಲ ಗ್ರಾಮಸ್ಥರು ಬಂದು ನೆರೆದಿದ್ದೀರಿ. ಲಾಸ್ಟ್ ಇಯರು ನೋಡಿದೆ ನಾನು ಕ್ಯಾಂಪ್, ಈ ವರ್ಷನೂ ನಾನೇ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಕನ್ನಡ ರಾಜ್ಯೋತ್ಸವದ ಆಗಲಿ ಆರೋಗ್ಯ ಶಿಬಿರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಮನುಷ್ಯನಿಗೆ ಇವತ್ತಿನ ಪರಿಸ್ಥಿತಿನಲ್ಲಿ ಯಾವಾಗ ಏನು ಆರೋಗ್ಯ ಯಾರಿಗೇನಾಗುತ್ತೆ ಅಂತ ಗೊತ್ತಿರಲ್ಲ. ಅದನ್ನ ಆ್ಯಕ್ಚುಲಿ 3 ತಿಂಗಳಿಗೆ ಒಂದ್ಸರಿ ಚೆಕ್ ಮಾಡಿಕೊಂಡು ಕೆಲವರು ಮಾಡ್ಕೋತಾ ಇರ್ತಾರೆ, ಮಾಡಿಸೋದು ಒಳ್ಳೇದು. ಆದರೆ ಇಲ್ಲಿ ಉಚಿತವಾಗಿ ಇದನ್ನು ಮಾಡಿಸ್ತಾ ಇದ್ದಾರೆ, ಅದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಭಾಳ ಖುಷಿ ಆಯಿತು ಉಚಿತವಾಗಿ ಈ ಥರ ಒಂದು ವ್ಯವಸ್ಥೆನ ಮಾಡೋದು. ಮನುಷ್ಯನಿಗೆ ಬೇಕಾಗಿರೋದು ಅಕ್ಷರ, ಆರೋಗ್ಯ, ಅನ್ನ ಇಷ್ಟೇ, ಇನ್ನೇನು ಬೇಕಾಗಿಲ್ಲ. ಇಷ್ಟಿದ್ರೆ ಸಾಕು. ಅದರಲ್ಲಿ ಇದು ಒಂದು ಭಾಗ. ಹಾಗಾಗಿ ಇದನ್ನ ಸದುಪಯೋಗ ಪಡಿಸ್ಕೊಂಡು ಮುಂದೆ ಇದೇ ರೀತಿ ಅವ್ರಿಗೆ ದೇವರು ಯಶಸ್ಸನ್ನು ಕೊಟ್ಟು ಮುಂದಿನ ವರ್ಷದಲ್ಲಿ ಇನ್ನೂ ಚೆನ್ನಾಗಿ ದೊಡ್ಡದಾಗಿ ಮಾಡಲಿ ಅಂತ ಹೇಳಿ, ಅವ್ರಿಗೆ ಯಶಸ್ಸು ಸಿಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನಾನು ಜಿಲ್ಲಾಸ್ಪತ್ರೆ ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಬಗ್ಗೆ ನಿಮ್ಗೆಲ್ಲ ಗೊತ್ತಿರಬೇಕು. ಈ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯಿಂದ ಪ್ರತಿಯೊಬ್ಬರು ಉಚಿತವಾಗಿ ಚಿಕಿತ್ಸೆಯನ್ನು ತಗೋಬಹುದು. BPL ration card ಇದ್ರೆ ಸಾಕು. ಎಲ್ಲರ ಹತ್ರ BPL ration card ಇದೆ ಅಲ್ವಾ? BPL ration card ಇದೆ ಅಲ್ವಾ? BPL ration card ಇದ್ರೆ 5 ಲಕ್ಷದವರೆಗೆ ಉಚಿತವಾಗಿ ಚಿಕಿತ್ಸೆ ತಗೋಬಹುದು ನೀವು. ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳಿಗೆಲ್ಲ ಉಚಿತವಾಗಿ ಚಿಕಿತ್ಸೆ ತಗೋಬಹುದು. ಈಗ ಹಾರ್ಟ್ ಪ್ರಾಬ್ಲಮ್ ಬಂತು, ಕಿಡ್ನಿ ಪ್ರಾಬ್ಲಮ್ ಆಯ್ತು, ನ್ಯೂರೋ ಸರ್ಜರಿ ಆಯ್ತು, ಕ್ಯಾನ್ಸರ್ ಬಂತು, ಇದಕ್ಕೆಲ್ಲಾನು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಏನಿಲ್ಲ. ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲೂ ನೀವು BPL card ಮುಖಾಂತರ ಉಚಿತವಾಗಿ ಚಿಕಿತ್ಸೆಯನ್ನ ತಗೋಬಹುದಾಗಿದೆ. 5 ಲಕ್ಷದವರೆಗೆ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಮತ್ತೆ ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಬರಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲಿ ನಿಮ್ಗೆ ಬಂದಿರತಕ್ಕಂಥ ಕಾಯಿಲೆಗೆ ಟ್ರೀಟ್ಮೆಂಟ್ ಇದ್ರೆ ಅಲ್ಲೇ ಉಚಿತವಾಗಿ ಚಿಕಿತ್ಸೆ ಕೊಡ್ತೀವಿ. ಅಲ್ಲಿಲ್ಲ ಅಂದ್ರೆ ರೆಫರಲ್ ಮುಖಾಂತರ ನಾವು ಖಾಸಗಿ ಆಸ್ಪತ್ರೆಗಳು ನೀವು ಯಾವ್ದನ್ನ ತಗೋಬಹುದು. ರಾಮಯ್ಯ ಹಾಸ್ಪಿಟ್ಲು, ಸಪ್ತಗಿರಿ, ವೈದೇಹಿ, ಮತ್ತೆ ಆಸ್ಟರ್ CMI, ಈ ತರ ದೊಡ್ಡ ದೊಡ್ಡ ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಉಚಿತವಾಗಿ ಚಿಕಿತ್ಸೆ ತಗೋಬಹುದಾಗಿದೆ. APL card ಹೊಂದಿರುವಂತವ್ರಿಗೆ 1.5 ಲಕ್ಷದವರೆಗೂ ಉಚಿತ ಚಿಕಿತ್ಸೆ ಇರುತ್ತದೆ. ಸೇಮ್ ಪ್ರೊಸೀಜರ್ ಇರುತ್ತೆ. APL ಕಾರ್ಡ್ಗೆ 1.5 ಲಕ್ಷ ಇರುತ್ತೆ, BPL ಕಾರ್ಡ್ಗೆ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಇರುತ್ತೆ. ಮತ್ತೆ ತುರ್ತು ಚಿಕಿತ್ಸೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ನಮ್ಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಲಯನ್ಸ್ ಕ್ಲಬ್, ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಮತ್ತೆ ಮಂಚೇನಹಳ್ಳಿ PHC ಆರೋಗ್ಯ ಕೇಂದ್ರ ಕಡೆಯಿಂದ ಡಾಕ್ಟರ್ ನವೀನ್ ಕುಮಾರ್ ಅವ್ರಿಗೂ, ಇಲ್ಲಿ ಬಂದಿರುವ ಎಲ್ಲಾ ಗಣ್ಯಾಧಿಕಾರಿಗಳು, ನಮ್ಮ PSI ಆದ ಮೋತಿ ಸರ್ಗೂ ಎಲ್ಲಾರ್ಗೂ ಸ್ವಾಗತವನ್ನು ಕೋರುತ್ತಾ, ಇಲ್ಲಿ ನಮ್ಮನ್ನ ಇಂಥ ಒಳ್ಳೆ ವೇದಿಕೆಗೆ ನಮ್ಮನ್ನ ಸ್ವಾಗತಿಸೋದಕ್ಕೆ ತಮಗೆ ಧನ್ಯವಾದಗಳು. ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿ ನಮಗೆ ತುಂಬಾ ಖುಷಿ ಆಗುತ್ತೆ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ದುಡ್ಡಿಗಿಂತ ತುಂಬಾ ಮಹತ್ವವಾದದ್ದು ಆರೋಗ್ಯ. ಇಂಥ ಸಮಯದಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ನೀವು ಬೇರೆ ಏನು ಕಾರ್ಯಕ್ರಮ ಇಲ್ದಿರ ಆರೋಗ್ಯ ಕಡೆ ಗಮನ ಕೊಟ್ಟು ಅದನ್ನ ಅದು ಎಸ್ಪೆಷಲಿ ಮಾಡ್ತಾ ಇರೋದು ಉಚಿತ ನೇತ್ರ ಪರೀಕ್ಷೆ.
ಎಲ್ಲರಿಗೂ ಉಪಯೋಗವಾಗುವಂತ ಕೆಲ್ಸಾನೇ ತಗೊಂಡಿದ್ದೀರಾ. ಅದಕ್ಕೆ ಚೆನ್ನಾಗಿ ನಡೀಲಿ ಕಾರ್ಯಕ್ರಮ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ನಮ್ಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಲಯನ್ಸ್ ಕ್ಲಬ್ ರೆಡ್ ಕ್ರಾಸ್ ಸಂಸ್ಥೆ ವತಿಯಿಂದ ಮತ್ತೆ ಮಂಚೇನಹಳ್ಳಿ PHC ಆರೋಗ್ಯ ಕೇಂದ್ರ ಕಡೆಯಿಂದ ಡಾಕ್ಟರ್ ನವೀನ್ ಕುಮಾರ್ ಅವ್ರಿಗೂ, ಇಲ್ಲಿ ಬಂದಿರುವ ಎಲ್ಲಾ ಗಣ್ಯಾಧಿಕಾರಿಗಳು, ನಮ್ಮ PSI ಆದ ಮೋತಿ ಸರ್ಗೂ ಎಲ್ಲಾರ್ಗೂ ಸ್ವಾಗತವನ್ನು ಕೋರುತ್ತಾ, ಇಲ್ಲಿ ನಮ್ಮನ್ನ ಇಂಥ ಒಳ್ಳೆ ವೇದಿಕೆಗೆ ನಮ್ಮನ್ನ ಸ್ವಾಗತಿಸೋದಕ್ಕೆ ತಮಗೆ ಧನ್ಯವಾದಗಳು. ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿ ನಮಗೆ ತುಂಬಾ ಖುಷಿ ಆಗುತ್ತೆ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ದುಡ್ಡಿಗಿಂತ ತುಂಬಾ ಮಹತ್ವವಾದದ್ದು ಆರೋಗ್ಯ. ಇಂಥ ಸಮಯದಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ನೀವು ಬೇರೆ ಏನು ಕಾರ್ಯಕ್ರಮ ಇಲ್ದಿರ ಆರೋಗ್ಯ ಕಡೆ ಗಮನ ಕೊಟ್ಟು ಅದನ್ನ ಅದು ಎಸ್ಪೆಷಲಿ ಮಾಡ್ತಾ ಇರೋದು ಉಚಿತ ನೇತ್ರ ಪರೀಕ್ಷೆ ಎಲ್ಲರಿಗೂ ಉಪಯೋಗವಾಗುವಂತ ಕೆಲ್ಸಾನೇ ತಗೊಂಡಿದ್ದೀರಾ. ಅದಕ್ಕೆ ಚೆನ್ನಾಗಿ ನಡೀಲಿ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ.
Tumakuru first crime news, ಜನಪರ ನ್ಯಾಯಪರ.